ನಮಸ್ಕಾರ ಸ್ನೇಹಿತರೆ, Gayatri Kitchenಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವತ್ತೊಂದು ಹೊಸದಾದಂಥ ರೆಸಿಪಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಇದು ಹಳೆ ಕಾಲದ ರೆಸಿಪಿ, ಹಲಸಿನ ಹಣ್ಣಿನಿಂದ ರೊಟ್ಟಿಯನ್ನು ಮಾಡುವಂಥದ್ದು. ತುಂಬಾ ಟೇಸ್ಟಿಯಾಗಿರುತ್ತೆ. ಇವತ್ತಿನ ಬ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ.
ಇವತ್ತೀಗ ಅತ್ತೆ ಹಲಸಿನ ಹಣ್ಣಿನಿಂದ ಯಾವ ರೀತಿ ರೊಟ್ಟಿ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾರಂತೆ, ನೋಡೋಣ ಬನ್ನಿ.
ಇವಾಗಂತೂ ಹಲಸಿನ ಹಣ್ಣಿನ ಸೀಸನ್ನು. ಈ ಟೈಮಲ್ಲಿ ಇದನ್ನೆಲ್ಲ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಚೆನ್ನಾಗಿ ಹಣ್ಣಾಗಿರುವಂಥ ಹಲಸಿನ ಹಣ್ಣನ್ನು ಈ ರೀತಿ ಮೊದಲು ಬಿರ್ಕೋಬೇಕು. ಇದನ್ನ ಕಟ್ ಮಾಡಬೇಕಂತಿಲ್ಲ, ಈ ರೀತಿ ಸೀಳಿದ್ರೆ ಆಯಿತು. ಇದು ಚೆನ್ನಾಗಿ ಹಣ್ಣಾಗಿರುವಂಥ ಹಲಸಿನ ಹಣ್ಣು, ಚಕ್ಕೆ ಹಣ್ಣು ಅಂತ ಹೇಳ್ತೀವಿ ನಾವು ಇದಕ್ಕೆ. ನೋಡಿ, ಇವಾಗ ಈ ಸೊಳೆ ಎಲ್ಲ ತೆಕ್ಕೋಬೇಕು, ಬೀಜ ಎಲ್ಲ ತೆಕ್ಕೊಂಬಿಟ್ಟು ಈ ಸೊಳೆ ಎಲ್ಲ ಎತ್ತಿಟ್ಕೋಬೇಕು ಒಂದು ಪಾತ್ರೆಯಲ್ಲಿ. ಇದಕ್ಕೆ ಜಾಸ್ತಿ ಏನು ಬೇಕಾಗಲ್ಲ, ನೀವು ಎಷ್ಟು ಜನರಿಗೆ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇವಾಗ ಒಂದು ಮಿಕ್ಸಿ ಜಾರನ್ನ ತೊಗೊಂಬಿಟ್ಟು ಅದರಲ್ಲಿ ಹಲಸಿನ ಹಣ್ಣಿನ ಸೊಳೆಗಳನ್ನು ಹಾಕ್ಕೋಬೇಕು. ಇಲ್ಲಿ ನಾವು 1 ಕಪ್ಪಷ್ಟು ತಗೊಂಡಿದ್ದೀವಿ, 1-1.5 ಕಪ್ಪಷ್ಟು ಹಲಸಿನ ಹಣ್ಣಿನ ಸೊಳೆ.
ಮಿಕ್ಸಿ ಜಾರಲ್ಲಿ ರುಬ್ಕೊಂಡಂಥ ಹಲಸಿನ ಹಣ್ಣಿನ ಸೊಳೆಯ ಪೇಸ್ಟ್ ಇದು. ಇದನ್ನು ಈಗ ಒಂದು ಕಡಾಯಿಯಲ್ಲಿ
ಇಷ್ಟು ಬೇಕಾ?
ಹಾಕ್ಕೊಳ್ಳೋಣ.
ಸುಮಾರು. ಈಗ ನೀರು ಹಾಕ.
ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ನೀರು ಹಾಕ.
ಇವಾಗ ಇದಕ್ಕೆ ನೀರನ್ನು ಸೇರಿಸ್ತಾ ಇದ್ದಾರೆ. 1 ಲೋಟದಷ್ಟು ನೀರನ್ನು ಸೇರಿಸ್ತಾ ಇದ್ದಾರೆ. 1.5 ಲೋಟದಷ್ಟು ಹಲಸಿನ ಹಣ್ಣಿನ ಪೇಸ್ಟ್ ಇದೆ. ಈಗ ಕುದಿಸ್ಕೊಂಬ. ನಿಮಗೆ ಸ್ವೀಟ್ ಬೇಕು ಅಂದರೆ ಬೆಲ್ಲನ ಸೇರಿಸ್ಕೋಬೋದು ಇದಕ್ಕೆ. ಇಲ್ಲ ಹಲಸಿನ ಹಣ್ಣಿನ ಸಿಹಿ ಸಾಕು, ಮತ್ತು ಬೇಡ ಜಾಸ್ತಿ ಸಿಹಿ ಅನ್ನೋ ಹಂಗಿದ್ರೆ ಇದಕ್ಕೆ ಸಿಹಿ ಹಾಕ್ಕೊಳ್ಳೋದು ಬೇಡ. ನಾವಿವಾಗ ಇದಕ್ಕೆ ಸಿಹಿ ಏನು ಹಾಕ್ತಾ ಇಲ್ಲ, ಹಣ್ಣಿನ ಸಿಹಿ ಇರೋದ್ರಿಂದ. ಈಗ ಇದನ್ನು ಗ್ಯಾಸ್ ಸ್ಟವ್ ಮೇಲೆ ಇಟ್ಕೊಳ್ಳೋಣ. ಇದು ಚಲೋ ಕುದಿ ಬರವ,
ಅದ್ರ ರಾಶಿ ಗೊಡಬಿಟ್ಟು ಬೇಕಾ? ಒಂದು ಬಂಡಿ ಫುಲ್ ಆಗ್ತು.
ಆಗಲಿ. ಇವಾಗ ಇದು ಕುದಿಯೋದಕ್ಕೆ ಸ್ಟಾರ್ಟ್ ಆಯಿತು. ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ಳೋಣ. ನೋಡ್ಕೊಳ್ತಾ ನೋಡ್ಕೊಳ್ತಾ ಈ ರೀತಿ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ತಿರುಗ್ತಾ ಇರಬೇಕು.
ನೆನಿಬೇಕು. ಹ್ಞೂ, ನೋಡ್ಕೊಂಡು.
ಅಕ್ಕಿ ಹಿಟ್ಟನ್ನು ನೀವು ನೋಡ್ಕೊಳ್ತಾ ನೋಡ್ಕೊಳ್ತಾ ಸೇರಿಸ್ಕೊಳ್ಳಿ, ಒಂದೇ ಸರಿ ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ. ಇದು ಚಪಾತಿ ಹಿಟ್ಟಿನ ಹದಕ್ಕೇ ಬರಬೇಕಾಗತ್ತೆ. ನೋಡಿ, ಈ ರೀತಿ ಇದನ್ನು ಕಾಯಿಸ್ಕೋಬೇಕು ಚೆನ್ನಾಗಿ. ನಾದ್ಕೊಂಡ್ಮೇಲೆ ಚಪಾತಿ ಹಿಟ್ಟಿನ ಹದಕ್ಕೆ ಬರುತ್ತೆ ಅದು. ಇದು ಅಕ್ಕಿ ಹಿಟ್ಟಿನಿಂದ ಮಾಡುವಂಥದ್ದು.
ರುಚಿ ನೋಡಿ, ಉಪ್ಪು ಬೇಕಂದರೆ ಮತ್ತೊಂದು ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಳ್ಳಿ. ಮತ್ತೆ ಹಿಟ್ಟು ಬೇಕಲ್ಲ, ಮೆತ್ತಗನೆ ಹಿಟ್ಟು.
ನೀವು ಸಿಹಿ ಪ್ರಿಯರಾಗಿದ್ದರೆ ಇದನ್ನ ಕಾಯಿಸ್ಕೊಳ್ಳುವಾಗ ಬೆಲ್ಲ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೆಲ್ಲ ಹಾಕ್ಕೊಳ್ಳೋದು ಬೇಕಾಗಲ್ಲ. ಇದು ಸಪ್ಪೆ ಸಪ್ಪೆ ಇರುತ್ತೆ, ಖಾರ ಖಾರ ಚಟ್ನಿ ಸಖತ್ತಾಗಿರುತ್ತೆ.
ಖಾರ ಪ್ರಿಯರಾದರೆ ಇದಕ್ಕೆ ಖಾರ ಖಾರ ಚಟ್ನಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ.
ಇದನ್ನು ಸಿಹಿ ಮಾಡ್ಕೊಂಡ್ರಿ ಅಂತಂದರೆ ಇದಕ್ಕೆ ತುಪ್ಪ ಅಥವಾ ಬೆಣ್ಣೆನ ಹಚ್ಕೊಂಡು ತಿನ್ನಿ, ಚೆನ್ನಾಗಿರುತ್ತೆ. ಇಲ್ಲ ಖಾರ ಖಾರ ಚಟ್ನಿ, ಚಟ್ನಿ ಪುಡಿ ಇದೆಲ್ಲದ್ರ ಜೊತೆಗೂ ಚೆನ್ನಾಗಿರುತ್ತೆ.
ಸ್ವಲ್ಪ ಆರಿದ ಮೇಲೆ ಹಿಟ್ಟನ್ನು ಈ ರೀತಿ ಚೆನ್ನಾಗಿ ನಾದ್ಕೋಬೇಕು, ಒಳ್ಳೆ ಅಂಟು ಬರುತ್ತೆ. ಚೆನ್ನಾಗಿ ನಾದ್ಕೊಂಬಿಟ್ಟು ಉಂಡೆ ಕಟ್ಟಿ ರೊಟ್ಟಿ ಲಟ್ಟಿಸ್ಕೊಂಡ್ರೆ ಆಯಿತು.
ನಿಮಗೆ ದೊಡ್ಡ ರೊಟ್ಟಿ ಬೇಕಂದರೆ ಜಾಸ್ತಿ ಹಿಟ್ಟು ತಕ್ಕೊಳ್ಳಿ, ಚಿಕ್ಕ ರೊಟ್ಟಿ ಬೇಕಂದರೆ ಈ ರೀತಿ ಹಿಟ್ಟನ್ನ ತೊಗೊಂಬಿಟ್ಟು ಚೆನ್ನಾಗಿ ಇದನ್ನು ಉಂಡೆ ಮಾಡ್ಕೊಳ್ಳಿ, ತಿಕ್ಕಿ ತಿಕ್ಕಿ ಉಂಡೆ ಮಾಡ್ಕೊಳ್ಳಿ.
ಉಂಡೆಗಳನ್ನು ಕಟ್ಕೊಂಡ್ಬಿಟ್ಟು ಈ ರೀತಿ ಅಕ್ಕಿ ಹಿಟ್ಟಲ್ಲಿ ಅದನ್ನ ಅದ್ಬಿಟ್ಟು ಲಟ್ಟಿಸ್ಬೇಕು.
ಚಲೋ ಬತ್ತೆ.
ಚಲೋ ಬತ್ತಿದ್ದ?
ಚಲೋ ಬತ್ತು, ಹಿಟ್ಟು ಚಲೋ ಇದ್ದಕ್ಕೂ ಚಲೋ ಬತ್ತು.
ಈ ರೀತಿ ನಮ್ಮ ಕಡೆ ತಿರ್ಸ್ತಾ ಬರಬೇಕು ಲಟ್ಟಣಿಗೆಯನ್ನು, ಅವಾಗ ಎಲ್ಲೂ ದಡಿ ಆಗಲ್ಲ. ಎಷ್ಟು ಬೇಕೋ ಅಷ್ಟು ತೆಳುವಾಗಿ ನೀವು ಇದನ್ನು ಲಟ್ಟಿಸ್ಕೋಬೋದು. ಒಂದು ಕಡೆ ಹೆಂಚು ಕೂಡ ಕಾಯೋದಕ್ಕೆ ಇಟ್ಕೊಂಡಿದ್ದೀವಿ. ಈಗ ಹೆಂಚು ಕಾದಿದೆ, ರೊಟ್ಟಿ ಬೇಯಿಸ್ಕೊಳ್ಳೋಣ.
ಇದಕ್ಕೆ ಎಣ್ಣೆ ತುಪ್ಪ ಎಂತ ಹಾಕೋದು ಬೇಡಲ್ಲ.
ಒಂದು ಕಡೆ ಸ್ವಲ್ಪ ಬೆಂದಿದೆ, ಇದನ್ನ ತಿರುವಿ ಹಾಕಿ ಗೊತ್ತಾಗತ್ತೆ, ಸ್ವಲ್ಪ ಅದು ಉಬ್ಬಿ ಉಬ್ಬಿ ಬಂದಂಗೆ ಆಗತ್ತೆ. ಆವಾಗ ಅದನ್ನ ತಿರುವಿ ಹಾಕ್ಕೊಂಡ್ರೆ ಆಯಿತು. ನೀವು ರೊಟ್ಟಿ ಮೇಲೆ ಈ ರೀತಿ ಸ್ವಲ್ಪ ಪ್ರೆಸ್ ಮಾಡ್ತಾ ಇದ್ದರೆ ಚೆನ್ನಾಗಿ ಉಬ್ಬಿ ಬರುತ್ತೆ ಹೆಂಚು ಮೇಲೇ, ಮತ್ತು ಅದನ್ನ ಗ್ಯಾಸಲ್ಲಿ ಸುಡಬೇಕಂತಿಲ್ಲ.
ನೋಡಿ, ಇವಾಗ ಚೆನ್ನಾಗಿ ಉಬ್ಬುತ್ತಾ ಬರ್ತಾ ಇದೆ.
ಇವಾಗ ಇನ್ನೊಂದು ರೀತಿ ನೋಡೋಣ. ಹೆಂಚಿನ ಮೇಲೆ ಲಟ್ಟಿಸ್ಕೊಂಡಂಥ ರೊಟ್ಟಿನ ಹಾಕಿ ಒಂದು ಸೈಡ್ ಬೆಂದ ಮೇಲೆ ಇನ್ನೊಂದು ಸೈಡು ಈ ರೀತಿ ಗ್ಯಾಸ್ ಮೇಲೆ ಸುಟ್ಕೋಬೇಕು. ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ನೋಡಿ, ತುಂಬ ಸಾಫ್ಟಾಗಿ ಕೂಡ ಬರುತ್ತೆ. ಬೆಳಿಗ್ಗೆಯಿಂದ ಸಂಜೆವರೆಗೂ ಇದು ಸಾಫ್ಟಾಗಿಯೇ ಇರುತ್ತೆ. ಹೆಂಚಿನ ಮೇಲೆ ಬೇಯಿಸಿರೋದು ಅಷ್ಟು ಸಾಫ್ಟಾಗಿ ಬರಲ್ಲ ಉಬ್ಬಿ ಬಂದ್ರೂ. ಈ ಥರ ಸ್ಟೋವಲ್ಲಿ ಅಥವಾ ಬೆಂಕಿಯಲ್ಲಿ ಸುಟ್ಟಿದ್ರೆ ತುಂಬ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ನಾನು ಇದಕ್ಕೆ ಹಚ್ಕೊಂಡು ತಿನ್ನೋದಕ್ಕೆ ಖಾರ ಖಾರ ಆದಂಥ ಈರುಳ್ಳಿ ಕೆಂಪು ಚಟ್ನಿ ಮಾಡಿದ್ದೀನಿ. ಸಖತ್ತಾಗಿರುತ್ತೆ ಮಾತ್ರ ಇದ್ರ ಜೊತೆಗೆ.
ಆರ್ಷಿ, ನಿಂಗೆ ಇಷ್ಟ ಆದ ಹಲಸಿನ ಹಣ್ಣು ರೊಟ್ಟಿ ಹೆಂಗಾಯ್ತು ನೋಡು, ತಿನ್ಕೊಂಡು. ನಿನ್ನೆ ತಿಂದಿಯಲ್ಲ. ಈರುಳ್ಳಿ ಚಟ್ನಿ ಮಾಡ್ಕೊಡುವಳು ಇದೆಯಲ್ಲ ನೋಡು, ಮಾಡಿದ್ದೀಗ. ಚಲೋ ಇದ್ದ ಚಟ್ನಿ ಪುಡಿ ಸಂತಿ ಚಲೋ ಆಗ್ತಾ, ಈರುಳ್ಳಿ ಚಟ್ನಿ ಸಂತಿಗ? ಈರುಳ್ಳಿ ಚಟ್ನಿನೇ ಅಷ್ಟು ಚಲೋ ಆಗ್ತದೆ. ಹಲಸಿನ ಹಣ್ಣು ಪ್ರಮಾಣ ಇದ್ದದ ನೋಡಲ್ ಪಕ್ಕ ಹೋಳಿಗೆ ಥರ ಇದ್ದು, ಹೋಳಿಗೆ ತಿಂತಿದ್ವನ ಕಣ.
ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ರೀತಿ ಹಲಸಿನ ಹಣ್ಣಿನ ರೊಟ್ಟಿ ಮಾಡಿ ಇವಾಗ, ತುಂಬಾ ಚೆನ್ನಾಗಿರುತ್ತೆ. ಇವತ್ತಿನ ಈ ರೆಸಿಪಿ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ರೆಸಿಪಿ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.